ಗುಜರಾತದ ಒಂದು ಸ್ಪೆಷಲ್ ರೆಸಿಪಿ ನೋಡ್ರಿ ಇದು. ನಾನು ಫಸ್ಟ್ ಟೈಮ್ ಇಂಟರ್ನ್ಯಾಷನಲ್ ಟ್ರಿಪ್ಪಿಗೆ ಹೋದಾಗ ಪ್ಯಾರಿಸ್ ಒಳಗೆ ಇದನ್ನು ತಿಂದಿದ್ನಿ ಫಾರ್ the first time. ಆಮೇಲೆ ಅದ್ರ ಹೆಸರು ಗೊತ್ತಿರಲಿಲ್ಲ, ಏನೂ ಗೊತ್ತಿರಲಿಲ್ಲ. ಬಟ್ ರೀಸೆಂಟಾಗಿ ನಾನು ನನ್ನ ಗುಜರಾತಿ ಫ್ರೆಂಡ್ ಮನೆಗೆ ಹೋದಾಗ ಅಕ್ಕಿ ನನಗೆ ಇದನ್ನು ಮಾಡಿಕೊಟ್ಟಿದ್ಲು. ಅದ್ರ ಜೊತೆ ನಾ ಒಂದು ಸ್ವಲ್ಪ ಅದಕ್ಕೆ ಎಕ್ಸ್ಟ್ರಾ ಒಂದು ರೆಸಿಪಿನ ಆ್ಯಡ್ ಮಾಡೇನಿ. ನನಗೆ ಅಕ್ಕಿ ಮಾಡಿಕೊಟ್ಟಿದ್ದ ರೆಸಿಪಿ ಯಾವುದಪ್ಪ ಅಂದ್ರೆ khandvi. ಇದು ಹಿಂಗಿರ್ತೈತಿ. ಇದ್ರದ್ದು ನಾನು ಪೆಪ್ಪರ್ ಡ್ರೈ ಥರ ಸೇಮ್ ಪನ್ನೀರ್ ಗತೆನ ಮಾಡೇನಿ. ನೀವು ಒಂದು ಸತಿ ಇದನ್ನು ಟ್ರೈ ಮಾಡಿರಿ. ಇದ್ರದ್ದು ಬೆನಿಫಿಟ್ಸ್ ಏನೈತಿ, ಇದನ್ನು ಹೆಂಗೆ ಮಾಡೋದತ್ತು ನೋಡುನು. ಗುಜರಾತದೊಳಗೆ ಹೆವಿ ಫೇಮಸ್ ಇರುವಂಥ ಈ ರೆಸಿಪಿ ದೇಹಕ್ಕೂ ಅಷ್ಟ ಒಳ್ಳೆಯದು ಮತ್ತು ಗುಜರಾತೀಸ್ ಫೇವ್ರೇಟನ್ನ ಹೆಂಗೆ ಮಾಡೋದು, ಇದ್ರದ್ದು ಬೆನಿಫಿಟ್ಸ್ ಏನ ಎಲ್ಲನೂ ಡೀಟೇಲಾಗಿ ನೋಡೋಣ. ಅದಕ್ಕಿಂತ ಮುಂಚೆ
Guys, welcome back to my channel Zero Oil Cooking. ನಾನು ನಿಮ್ಮನೆ ಹುಡುಗಿ ಜಯಪ್ರದಾ ಶಿರೋಳ್. ಪ್ರತಿಯೊಂದು ದಿನ ಹೊಸ ಹೊಸ ಅಡುಗೆಯೊಂದಿಗೆ ನಿಮ್ಮ ಆರೋಗ್ಯಕರದ ಸೀಕ್ರೆಟ್ನ ಹೇಳಲು ನಾನು ನಿಮ್ಮ ಮುಂದೆ ಬರ್ತಾ ಇದ್ದೀನಿ Zero Oil Cooking ಚಾನಲ್ ಒಂದಿಗೆ. ನಮ್ಮ ಎಲ್ಲ ರೋಗಗಳಿಗೂ ರಾಮಬಾಣ ಇರೋದು ನಮ್ಮ ಅಡುಗೆ ಮನೆಯಲ್ಲಿ. ನಾವು ಮಾಡೋ ಅಡುಗೆ ನಮ್ಮ ಆರೋಗ್ಯ ರೀತಿಯನ್ನ ಚೇಂಜ್ ಮಾಡುತ್ತೆ. ಹೇಗೆ ಅಂತ ತಿಳ್ಕೊಳ್ಳೋಕ್ಕೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಾನು ಹಾಕೋ ಪ್ರತಿಯೊಂದು ವಿಡಿಯೋನ ತಿಳ್ಕೊಳ್ಳಿ. ಈ ವಿಡಿಯೋದಲ್ಲಿ ನಾನು ಯಾವ ಇಂಗ್ರೀಡಿಯೆಂಟ್ಸ್ ರೆಸಿಪಿಗಾಗಿ ಬಳಸ್ತಾ ಇದ್ದೀನಿ, ಅದು ನಮ್ಮ ದೇಹದ ಮೇಲೆ ಯಾವ ರೀತಿ ಇಫೆಕ್ಟ್ ಆಗುತ್ತೆ, BP, sugar, thyroid, autoimmune arthritis ಅಂತ ರೋಗಗಳಿಗೆ ಹೇಗೆ ನಾವು ಮನೆಯಲ್ಲೇ ಆಹಾರ ಪದ್ಧತಿನ ಬದಲಾಯಿಸ್ಕೋಬೇಕು ಅನ್ನೋದನ್ನ ನಾನು ನಿಮ್ಮ ಮುಂದೆ ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಇದ್ದೀನಿ. ಅನ್ಹೆಲ್ದಿ ಲೈಫ್ ಸ್ಟೈಲ್, ಅನ್ಹೆಲ್ತಿಂದ ಹೆಲ್ದಿ ಲೈಫ್ ಸ್ಟೈಲ್ ಜೊತೆಗೆ ಆರೋಗ್ಯಕರ ಜೀವನನ ನೀವು ಹೇಗೆ ಸಾಗಿಸಬೇಕು ಅನ್ನೋದನ್ನ ನೀವು ಮಾಡೋ ಅಡುಗೆಯಿಂದಲೇ ತಿಳಿಸ್ಕೊಡ್ಲಿಕ್ಕೆ ನಾನು ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಹಾಗಾದ್ರೆ ನೋಡೋಣ ಬನ್ನಿ, ಇವತ್ತು ನಮ್ಮ ರೆಸಿಪಿ ಯಾವುದು, ಹೇಗಿರುತ್ತೆ, ಅದು ನಮ್ಮ ದೇಹಕ್ಕೆ ಯಾವ ರೀತಿಯಾದಂಥ ಬೆಳವಣಿಗೆಯನ್ನ ಕೊಡುತ್ತೆ, ಜೊತೆಗೆ ಬೆನಿಫಿಟ್ ಯಾವುದಿದೆ ಅಂತ. So let's begin.
Measurement correct ಇತ್ತಪ್ಪ ಅಂತಂದ್ರೆ ಈ ರೆಸಿಪಿ ಮಾಡೋದು ಭಾಳ ಈಸಿ. ನಾ ಇಲ್ಲಿ ಏನು ಮಾಡತ್ತೇನಿ ಅಂತಂದ್ರೆ 1 ಕಪ್ಪಷ್ಟು ಬೇಸನ್ ಹಿಟ್ಟನ್ನು ನಾನಿಲ್ಲಿ ತೊಗೊಂಡೇನಿ. ಅದ ಸೇಮ್ ಕಪ್ ಅಳ್ತಿದ್ದ 1 ಕಪ್ಪಷ್ಟು ನಾನಿಲ್ಲಿ ಮೊಸರು ತೊಗೊಂಡೇನಿ. ಇದ್ರದ್ದು ಎಕ್ಸ್ಟೆಂಡೆಡ್ ಪೆಪ್ಪರ್ ಫ್ರೈ ಮಾಡತ್ತಿರೋದ್ರಿಂದ ನಾನಿಲ್ಲಿ ಹುಳಿ ಮೊಸರು ತೊಗೊಂಡಿಲ್ಲ. ಬಟ್ ಆ್ಯಕ್ಚುಲಿ ಖಾಂಡ್ವಿನ ಸ್ವಲ್ಪ ಹುಳಿ ಮೊಸರೊಳಗನ ಮಾಡ್ತಾರೋ. ಇದಕ್ಕೆ ನಾ ಏನು ಮಾಡತ್ತೇನಪ್ಪ ಅಂತಂದ್ರೆ ಚಿಟಿಕಿ ಅಷ್ಟು ಅರಿಶಿನ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡ ಒಂದೇ ಸೈಡ್ ಇದನ್ನ ಏನು ಮಾಡತ್ತೇನಿ ತಿರ್ಗಿಸ್ಕೋತ ಇದನ್ನು ನೀಟಾಗಿ ಕಲಿಸ್ತೇನೆ. ಮೆಜರ್ಮೆಂಟ ಕರೆಕ್ಟಾಗೇ ಇರಬೇಕು. 1 ಕಪ್ಪಷ್ಟು ಕಡಲೆ ಹಿಟ್ಟಿಗೆ 1 ಕಪ್ಪಷ್ಟು ಮೊಸರನ್ನ ಹಾಕ್ಕೋಬೇಕು. ಹೆಚ್ಚು ಕಡಿಮೆ ಆಗಬಾರ್ದು. ಸ್ವಲ್ಪ ವೇರಿಯೇಷನ್ ಆದರೂ ಕೂಡ khandvi ಸಾಫ್ಟಾಗಿ ಮತ್ತು ಟೇಸ್ಟಿಯಾಗಿ ಬರಾಗಿಲ್ಲ. ಸೊ ಇದಕ್ಕೆ ನಾ ಎಲ್ಲ ಏನು ಮಾಡತ್ತೀನಿ, ಸೇಮ್ ಅದ ಕಪ್ಪಿಂದ ಫಸ್ಟ್ 1 ಕಪ್ಪಷ್ಟು ನೀರನ್ನು ಹಾಕ್ಕೊಂಡು ಚಂದ ಅಂದ್ರೆ ಚಂದಂಗಿ ಕಲಸ್ಕೊತೀನಿ, ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ. ಯಾವುದೇ ರೀತಿಯಾದಂಥ ಗಂಟುಗಳಿರ್ಲಾರ್ದಂಗೆ ನೀವು ಕಲಸ್ಕೊರಿ. ಈಗ ನಾ ಏನು ತೋರ್ಸಾತೇನಲ್ಲ ಆ ಒಂದು ಏನು ಇನ್ಸ್ಟ್ರೂಮೆಂಟಿಂದ ನೀವು ಕಲಸಿದ್ರಪ್ಪ ಅಂತಂದ್ರೆ ಯಾವುದೇ ರೀತಿಯಾದಂಥ ಗಂಟುಗಳಾಗಂಗಿಲ್ಲ. ಆ್ಯಕ್ಚುಲಿ ಇದನ್ನು ಮಜ್ಜಿಗೆ ಕಲ್ಸೋಕೆ ಯೂಸ್ ಮಾಡ್ತೀವಲ್ಲ, ಸೇಮ್ ಅದ. ಸೊ ಅದಕ್ಕೆ ಇನ್ನೊಂದು ಕಪ್ಪಷ್ಟು ನೀರು ಹಾಕ್ಕೊಂಡು ಸ್ವಲ್ಪ ಕುಟ್ಟಿದಂಥ ಶುಂಠಿ ಮತ್ತು ಹಸಿ ಮೆಣಸಿನ್ಕಾಯಿ ಹಾಕ್ಕೊಳತ್ತೇನೆ. ನಿಮಗೆ ಶುಂಠಿ ಹಸಿ ಮೆಣಸಿನ್ಕಾಯಿ ಬ್ಯಾಡ ಅಂದ್ರೆ ನೀವು ಸ್ಕಿಪ್ಪು ಮಾಡ್ಬೋದು. ಮಕ್ಕಳಿಗೆ ಕೊಡೋದಿದ್ರೆ ಸ್ವಲ್ಪ ಖಾರ ಅನ್ನಿಸ್ತಪ್ಪ ಅಂದ್ರೆ ಅದನ್ನ ಸ್ಕಿಪ್ ಮಾಡಿರಿ. ಆ್ಯಕ್ಚುಲಿ ನಾವು ಇದನ್ನು ಶುಂಠಿ ಮತ್ತು ಹಸಿ ಮೆಣಸಿನ್ಕಾಯಿನ ಫಿಲ್ಟರ್ ಮಾಡ್ಕೊಂಡ್ಬಿಡ್ತೇವೆ, ಹೀಗಾಗಿ ಅದೇನು ಅದ್ರಾಗ ಟೇಸ್ಟ್ ಇರಂಗಿಲ್ಲ. ಬಟ್ ಆದರೂ ಬೇಡ ಅನ್ನೋರು ಸ್ಕಿಪ್ ಮಾಡ್ಕೋಬಹುದು. ಸೊ ಅದನ್ನೇನು ಮಾಡತ್ತೇನಪ್ಪ ಅಂದ್ರೆ ನಾ ಇಲ್ಲಿ ಒಂದು ಶಾನ್ಗಿ ಸಹಾಯದಿಂದ ಅದನ್ನು ಫಿಲ್ಟರ್ ಮಾಡ್ಕೊಳತ್ತೇನೆ. ಯಾಕಂದ್ರೆ ಶುಂಠಿ ಮತ್ತು ಹಸಿಮೆಣ್ಸಿನ್ಕಾಯಿ ಇದ್ರೆ ಚಂದಂಗೆ ಅದು ಗಂಟಾಗಿ ಬರಂಗಿಲ್ಲ, ಅದಕ್ಕೆ ಇದು ಮಾಡತ್ತೇನೆ. ಸೊ ಎಲ್ಲನೂ ನೀಟಾಗಿ ಅದನ್ನು ಚಾನಸ್ಕೊಳತ್ತೇನೆ. ನೀವಿಲ್ಲಿ ಒಂದು ಸತಿ ಇನ್ನೊಂದು ಸತಿ ಕನ್ಸಿಸ್ಟೆನ್ಸಿನ ನೆನ್ಪಿಟ್ಕೊರಿ. ಮೆಜರ್ಮೆಂಟ್ ಭಾರಿ ಅಂದ್ರೆ ಭಾರಿ ಇಂಪಾರ್ಟೆಂಟ್. ಇದ್ರಾಗ ಭಾಳ ಲಿಕ್ವಿಡ್ ಕನ್ಸಿಸ್ಟೆನ್ಸಿನೂ ಇರಬಾರ್ದು, ಭಾಳ ತಿಕ್ಕೂ ಇರಬಾರ್ದು. ಇವಾಗ ಒಂದು ಪಾತ್ರೆ ಬಿಸಿ ಆದ್ಮೇಲೆ ಇದನ್ನ ಕಾಂಡ್ವಿದ್ದು ಇದನ್ನೇನು ರೆಡಿ ಮಾಡ್ಕೊಂಡಿರ್ತಿಲ್ಲ ಮಿಕ್ಸರ್, ಅದನ್ನ ಇದ್ರಾಗ ಹಾಕ್ತೇನೆ. ಒಟ್ಟು ಕೈ ಬಿಡ್ಲಾರ್ದಂದ್ರೆ ಬಿಡ್ಲಾರ್ದ ಅಳಗಾಡಿಸ್ಬೇಕು. ಮಿನಿಮಮ್ 10ರಿಂದ 12 ನಿಮಿಷ ಇದು ತೊಗೋತೈತಿ ರೆಡಿ ಆಗಕ್ಕೆ. ಇದು ರೆಡಿ ಆಗೋದ್ರಾಗ ನಾವಿಲ್ಲಿ ಈ ಬೇಸನ್ ಹಿಟ್ಟಿಂದ ಏನು ಬೆನಿಫಿಟ್ಸ್ ಐತಿ ಅಂತ ನೋಡುನು. ನಾನು ಮೊಸರಿನ ಬೆನಿಫಿಟ್ಸ್ ಆಲ್ರೆಡಿ ತಿಳಿಸೇನಿ, ಅದ್ರ ಲಿಂಕ್ ಬೇಕಾದ್ರೆ ಡಿಸ್ಕ್ರಿಪ್ಷನ್ದಾಗ ಕೊಟ್ಟಿರ್ತೇನೆ, ಚೆಕ್ ಮಾಡ್ಕೊರಿ. ಕಡಲೆ ಹಿಟ್ಟನ್ನ ಮೇನ್ ಏನಪ್ಪ ಅಂದ್ರೆ ಮೊಡವೆಗಳ ಚಿಕಿತ್ಸೆಗೆ ನಾವು ಅದನ್ನು ಯೂಸ್ ಮಾಡ್ತೇವೆ. ಯಾಕಪ್ಪ ಅಂದ್ರೆ ಇದ್ರಾಗ ನಾರಿನಾಂಶ ಮತ್ತು ಸತ್ವಿನಾಂಶ ಜಾಸ್ತಿ ಇರೋದ್ರಿಂದ ಆ ಸೋಂಕುಗಳ ವಿರುದ್ಧ ಹೋರಾಡಕ್ಕೆ ಇದು ಭಾರಿ ಬೆನಿಫಿಟ್ ಇರ್ತೈತಿ. ಮತ್ತು ರಕ್ತದಾಗಿನ ಸಕ್ಕರೆ ಅಂಶವನ್ನು ಕೂಡ ಕಡಿಮೆ ಮಾಡ್ತೈತಿ. ಸೊ ಹೀಗಾಗಿ ಅದ್ರದ್ದು ಪ್ಯಾಕ್ ಯೂಸ್ ಮಾಡ್ತಾರೆ. ಮತ್ತು ಎಣ್ಣೆಯುಕ್ತ ಜಿಡ್ಡು ಏನಿರ್ತೈತಲ್ಲ ಅದನ್ನು ಕೂಡ ಇದು ತೆಗೆದು ಹಾಕ್ತೈತಿ. ಮೇನ್ ಇದನ್ನು ನಾವು ಸಣ್ಣಾಗಿದ್ದಾಗ ಅಜ್ಜಿಗಳ ನಮಗೆ ಜಳಕ ಮಾಡ್ಸಕ್ಕನ ಈ ಹಿಟ್ಟನ್ನು ಭಾಳ ಯೂಸ್ ಮಾಡಿರ್ತಾರೆ. ಬಟ್ ದೇಹಕ್ಕೂ ಅಷ್ಟನ ಒಳ್ಳೇದಿದೆ. ಸೊ ಕೂದಲ ಆರೋಗ್ಯ ಆಗಿರಬಹುದು, ಚರ್ಮದ ಆರೋಗ್ಯ ಆಗಿರ್ಬೋದು, ತಲೆ ಹೊಟ್ಟನ್ನು ಕಡಿಮೆ ಮಾಡೋದಾಗಿರ್ಬೋದು, ಇದ್ರಾಗಂತೂ ಇದು ಭಾರಿ ಫೇಮಸ್. ಅದು ಬಿಟ್ಟರೆ ಇದು ಹೃದಯ ರೋಗಕ್ಕೆ ಭಾಳ ಇಂಪಾರ್ಟೆಂಟ. ಯಾಕಪ್ಪ ಅಂತಂದ್ರೆ ಇದ್ರಾಗ ಪೊಟ್ಯಾಷಿಯಮ್ ಜಾಸ್ತಿ ಇರೋದ್ರಿಂದ ರಕ್ತದ ಒತ್ತಡನ ಕಡಿಮೆ ಮಾಡ್ತೈತಿ. ಮತ್ತು gluten free ಅಂಶ ಆಗಿರೋದ್ರಿಂದ ಯಾರಿಗೆಲ್ಲ ಗ್ಲುಟೆನಿಂದ ಅಲರ್ಜಿ ಐತಿ ಆರಾಮ್ಸೆ ನೀವು ಇದನ್ನು ಯೂಸ್ ಮಾಡ್ಕೋಬೋದು. ಇದರಿಂದ ರೊಟ್ಟಿ, ಚಪಾತಿ, ಬೇರೆ ಬೇರೆ ಡಿಫ್ರೆಂಟ್ ಆದಂಥ ಅಡುಗೆಗಳನ್ನು ನೀವು ಮಾಡ್ಕೊಳ್ಳೋದ್ರಿಂದ ಬ್ಲಡ್ ಶುಗರ್ ಲೆವೆಲ್ ಜಾಸ್ತಿ ಆಗೋದಿಲ್ಲ. ಸೊ ಹಿಂಗೊಂದು 5ರಿಂದ 6 ನಿಮಿಷ ಆದಮೇಲೆ ನಾ ಇಲ್ಲಿ ಏನು ಮಾಡತ್ತೇನೆಂದ್ರೆ ಒಂದು ಕಡ್ಚಿಗೆ ಮೇಲೆ ಇದನ್ನು ಫುಲ್ ಯೂನಿಫಾರ್ಮಾಗಿ ಡಿಸ್ಟ್ರಿಬ್ಯೂಟ್ ಮಾಡ್ಕೊಳತ್ತೇನೆ. ಸ್ವಲ್ಪ ಅದು ಬಿಸಿ ಆರಿದ ಮೇಲೆ ನಾವೇನು ಮಾಡಬೇಕಪ್ಪ ಅಂತಂದ್ರೆ ಅದನ್ನು ಹಿಂಗೆ ರೋಲ್ ಮಾಡೋಕೆ ಟ್ರೈ ಮಾಡ್ಬೇಕು. ಸಪೋಸ್ ಅದೇನಾದ್ರೂ ರೋಲ್ ಆಗಲಿಲ್ಲ ಅಂತಂದ್ರೆ ಅದು ಇನ್ನೂ ರೆಡಿ ಆಗಿಲ್ಲ ಅಂತ ಅರ್ಥ. ಇದೇ ಇದ್ರದ್ದು ಮೇನ್ ಟ್ರಿಕ್. ಸೊ khandvi ಆಗತೈತೋ ಇಲ್ಲೋ ಅಂತ ಹೆಂಗೆ ಗೊತ್ತಾಗ್ತೈತಿ, ಹಿಂಗೆ ಒಂದು ಕಟ್ಚಿಗೆ ಸಾಯಾದ್ಮೇಲೆ ಅದನ್ನು ಯೂನಿಫಾರ್ಮಾಗಿ ಇದನ್ನು ಮಾಡ್ಕೋಬೇಕು, ಅದನ್ನು ರೋಲ್ ಮಾಡೋಕೆ ಸಹಾಯ ಮಾಡಬೇಕು. ಸಪೋಸ್ ಅದು ರೋಲ್ ಆಗಲಿಲ್ಲ ಅಂದ್ರೆ ನೋಡ್ರಿ ಇಲ್ಲಿ ತೋರ್ಸತ್ತೆ ನೋಡಿ, ಅದು ರೋಲ್ ಆಗಲಿಲ್ಲ ಅಂತಂದ್ರೆ ಅದು ಆಗಿಲ್ಲ ಅಂತ ಅದರ ಅರ್ಥ. ಮತ್ತೇನು ಮಾಡಬೇಕು, ಅದ ಪ್ರೊಸೆಸ್ನ ಕಂಟಿನ್ಯೂ ಮಾಡ್ಬೇಕು. ಮಿನಿಮಮ್ ಅದು 12 ನಿಮಿಷ ಅಂತೂ 100% ತೊಗೊಂಡ ತೊಗೋತೈತಿ. ಸೊ ಮತ್ತು ಇದೇನಪ್ಪ ಅಂದ್ರೆ ಡಯಾಬಿಟಿಕ್ ಇರೋರಿಗೆ ಬೇಸನ್ ಚೀಲ ಆಗಿರ್ಬೋದು, ಬೇಸನ್ ಈ ಕಡಲೆ ಹಿಟ್ಟಿನಿಂದ ಮಾಡಿರುವಂಥ ಆಹಾರಗಳನ್ನು ತಿನ್ನಂತ ಹೇಳ್ತಾರೆ. ಯಾಕಪ್ಪ ಅಂತಂದ್ರೆ ಇದು ದೇಹದೊಳಗಿರುವಂಥ ಬ್ಲಡ್ ಶುಗರ್ ಲೆವೆಲ್ನ ಕಡಿಮೆ ಮಾಡ್ತೈತಿ. ಒಂದು 12 ನಿಮಿಷ ಆದಮೇಲೆ ನಾ ಇಲ್ಲಿ ಏನು ಮಾಡತ್ತೇನೆ, ಮತ್ತು ಅದನ್ನು ತೊಗೊಂಡು ಸ್ಪ್ರೆಡ್ ಮಾಡಿ ಚಂದಂಗೆ ಒಂದು ಸ್ವಲ್ಪ ಅದನ್ನು ಬಿಸಿ ಆರಕ್ಕೆ ಇಡ್ತೇನೆ. ಅಷ್ಟೇ ಅಲ್ಲದೆ ಇದ್ರೊಳಗೆ ಕ್ಯಾಲ್ಶಿಯಮ ಮೆಗ್ನೀಷಿಯಮ್ ಇರೋದ್ರಿಂದ ಮೂಳೆಗಳ ಆಹಾರಕ್ಕಾಗಿರ್ಬೋದು ಮತ್ತು ಮೆದುಳಿನ ಆರೋಗ್ಯಕ್ಕೆ ಭಾಳ ಇಂಪಾರ್ಟೆಂಟ. ಭಾಳ ಟಯರ್ಡ್ ಆಗೈತಿ ಅಂತ ನಿಮಗೆ ಅನ್ಸತ್ತಿತ್ತಂದ್ರೆ ಕಡ್ಲೆ ಹಿಟ್ಟಿನಿಂದ ಯಾವುದಾದ್ರೂ ಒಂದು ಆಹಾರ ಪದಾರ್ಥ ಮಾಡ್ಕೊಂಡು ತಿಂದಾಗ ಹೊಟ್ಟೆನೂ ಫಿಲ್ ಆಗ್ತೈತಿ ಮತ್ತು ಫೀಲು ಚೆನ್ನಾಗಿರ್ತೈತಿ. ನೋಡಿ ಇಲ್ಲಿ ಹಿಂಗೆ ಸುತ್ತಿದಾಗ ಅದು ಹೆಂಗೆ ಇದು ಬರಾತೈತಲ್ಲ, ಹಿಂಗೆ ಬರಾಕತ್ತೈತಿಪ್ಪ ಅಂತಂದ್ರೆ ಇದು khandvi ರೆಡಿ ಆಗೈತೆ ಅಂತನ ಅರ್ಥ. ನಾ ಫಸ್ಟ್ ಟೈಮ್ ತಿಂದಾಗ ಇದ್ರಾಗ ಏನು ನಂಗೆ ಹುಳಿ ಉಪ್ಪು ಖಾರ ಏನೂ ಅನ್ನಿಸ್ಲೇ ಇಲ್ಲ. ಏನಪ್ಪ ಈ ರೆಸಿಪಿ ಯಾಕೆ ಎಲ್ಲರೂ ಇಷ್ಟು ಇಷ್ಟಪಡತ್ತಾರೋ ಅಂತ ಹೇಳಿ ಇದು ಮಾಡಿದ್ನಿ. ಆ್ಯಕ್ಚುಲಿ ಅದು ಸಾಫ್ಟ್ ಇರ್ತೈತಿ, ಪ್ಲೇನ್ ಸ್ಟ್ರಕ್ಚರ್ ಇರೋದ್ರಿಂದ ಭಾಳ ಜನ ಅದನ್ನು ಇಷ್ಟಪಡ್ತಾರೆ ಮತ್ತು ನನಗೂ ಕೂಡ ಇಷ್ಟ ಆಯ್ತು. ಅದ್ರಾಗ ಸ್ಪೆಷಲಿ ನನ್ನ ಫ್ರೆಂಡ್ ಮಾಡಿಕೊಟ್ಮೇಲೆ ಇನ್ನೂ ಜಾಸ್ತಿ ಇಷ್ಟ ಆಯ್ತು. ಬಟ್ ಪ್ಯಾರಿಸ್ದಾಗ ತಿಂದಿದ್ದು ಲಿಟ್ರಲಿ ಅಷ್ಟೇನು ಇಷ್ಟ ಆಗಲಿಲ್ಲ. ಬಟ್ ನನಗೆ ಆಪ್ಷನ್ ಇರಲಿಲ್ಲ, ಯಾಕಂದ್ರೆ ನಾ ವೆಜಿಟೇರಿಯನ್ ಇರೋದ್ರಿಂದ ಅಲ್ಲಿ ನನಗೆ ಇದನ್ನೊಂದು ಬಿಟ್ಟರೆ ಬೇರೆ ಯಾವುದೂ ಫುಡ್ ನನಗಷ್ಟು ಆ ಒಂದು ಫಂಕ್ಷನ್ ಒಳಗೆ ಸಿಗಲಿಲ್ಲ. ಸೊ ಹಿಂಗೆ ನಾ ಇಲ್ಲಿ ಏನು ಮಾಡತ್ತೇನೆ, ಯೂನಿಫಾರ್ಮಾಗಿ ಒಂದು ತಟ್ಟೆ ಮೇಲೆ ಹಾಕ್ಕೊಳತ್ತೇನೆ, ಇನ್ನೊಂದು ಈ ಥರ ಪಾತ್ರೆ ಒಳಗೂ ಇದನ್ನು ಹಾಕ್ಕೊಳತ್ತೇನೆ. ಸ್ವಲ್ಪ ಬಿಸಿ ಆರಕ್ಕೆ ಬಿಡಬೇಕು. ನಮ್ಮ ಉತ್ತರ ಕರ್ನಾಟಕದವ್ರಿಗಂತೂ ಜುನಕ ಮಾಡಿ ಮಾಡಿ ರೂಢಿ ಇರ್ತೈತಿ. ಸ್ವಲ್ಪ ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಇವೇನೂ ಇಲ್ದನೆ ಹಿಂಗೆ ಬರೀ ಹಿಟ್ಟು ಹಾಕ್ಕೊಂಡು ಮಾಡ್ರೆ ಇದು ಒಂಥರ ನಮ್ಮ ಉತ್ತರ ಕರ್ನಾಟಕದ ಜುನಕ ಅಂದ್ರೂ ಏನು ತಪ್ಪಾಗಂಗಿಲ್ಲ. ಸೊ ಹಿಂಗೆ ಬಿಸಿ ಆರಿದ ಮೇಲೆ ಇದನ್ನು ಚಾಕು ಸಹಾಯದಿಂದ ಎಲ್ಲ ಕಡೆ ನೀಟಾಗಿ ಕಟ್ ಮಾಡ್ಕೊಂಡು ನಾ ಇಲ್ಲಿ ಏನು ಮಾಡಕತ್ತೇನಪ್ಪ ಅಂತಂದ್ರೆ ಇದನ್ನು ಖಾಂಡ್ವಿನ ರೆಡಿ ಮಾಡ್ಕೊಳತ್ತೀನಿ. ಈ ಪ್ಲೇನ್ khandvi ಏನದಲ್ಲ ಇವೆಲ್ಲ ನನ್ನ ಮಗಳಿಗೆ. ಸೊ ಇನ್ನು ನಾವು ಚೌಕ್ ಚೌಕ್ ಕಟ್ ಮಾಡ್ಕೊಂಡು ಏನಿದ್ರದ್ದು ಪೆಪ್ಪರ್ ಡ್ರೈ ಮಾಡತ್ತೀವಲ್ಲ ಅದೆಲ್ಲ ನಮಗೆ, because ನನ್ನ ಮಗಳಿಗೆ ಇದು ಪ್ಲೇನನೇ ಇಷ್ಟ ಆಗ್ತೈತಿ. ನಾನೇನು ಇದನ್ನು ಫಸ್ಟ್ ಟೈಮ್ ಮಾಡತ್ತಿಲ್ಲ, ಭಾಳ ಸತಿ ಮನ್ಯಾಗ ಮಾಡೇನಿ, ತುಂಬ ಇಷ್ಟಪಟ್ಟಾರು. ನೋಡ್ರಿ ಎಷ್ಟು ತಿನ್ನ ಶೀಟ್ ಐತಿ, ಎಷ್ಟು ಟೇಸ್ಟಿ ಐತಿ. ಇದಕ್ಕೊಂದು ಸ್ವಲ್ಪ ಎಳ್ಳದು ಒಗ್ಗರಣೆ ಹಾಕೊಂಡ್ಬಿಟ್ರಂದ್ರೆ authentic Gujarati style khandvi ready ಆಗ್ತೈತಿ. ಬಟ್ ಇದ್ರದ್ದು ನೆಕ್ಸ್ಟ್ ವರ್ಜನ್ ನನಗೆ ಭಾಳ ಇಷ್ಟ ಆಗ್ತೈತಿ. ಆ್ಯಕ್ಚುಲಿ ಫಸ್ಟ್ ಟೈಮ್ ನಾನು ಇದ್ರದ್ದು ಪೆಪ್ಪರ್ ಡ್ರೈ ಟ್ರೈ ಮಾಡಿದ್ದೆ. ಯಾಕಂದ್ರೆ ಬರೀ ಪನ್ನೀರ್ ತಿಂದು ತಿಂದು ಎಲ್ಲರಿಗೂ ಬೇಸರ ಆಗಿರ್ತೈತಲ್ಲ, ಅವಾಗ ಈ ಸಲ ಒಂದು ಸರಿ ಟ್ರೈ ಮಾಡಿರಿ. ಪನ್ನೀರ್ ಅಷ್ಟನ್ನು ಸಾಫ್ಟ್ ಇರ್ತೈತಿ ಇದು. ಹುಳಿ ಮೊಸರು ಯೂಸ್ ಮಾಡಿಲ್ಲ ಅಂತಂದ್ರೆ ಪನ್ನೀರ್ಗೆ ಇದಕ್ಕೆ ನನಗೇನು ಅಷ್ಟು ಡಿಫ್ರೆನ್ಸ್ ಅನ್ಸಂಗಿಲ್ಲ. ಸಖತ್ ಟೇಸ್ಟಿ ಆಗಿರ್ತೈತಿ ಮತ್ತು ರುಚಿನೂ ಇರ್ತೈತಿ. ಅಷ್ಟು ಅಲ್ಲದೆ ದೇಹಕ್ಕೂ ಭಾಳ ಒಳ್ಳೇದು. ಬರೀ ಅದ ತಿಂದು ಬೇಸರ ಆಗಿರ್ತೈತಲ್ಲ, ಅವಾಗ ಈ ಥರ ಟ್ರೈ ಮಾಡ್ಬೋದು. ನೋಡಿಲ್ಲ ಎಷ್ಟು ಸಾಫ್ಟ್ ಐತದ, ಹಿಂಗೆ ಮುಟ್ಟಿದ್ರೇ ಇದನ್ನಾಗತೈತಿ. ಸೊ ಇದು ಎರಡೂ main authentic way of making khandvi ಅಂತ ಹೇಳ್ಬೋದು. ಆ್ಯಕ್ಚುಲಿ ಇದನ್ನು ರೋಲ್ ಮಾಡಿ ಒಂದು ಸ್ವಲ್ಪ ಪುದೀನ ಚಟ್ನಿ ಒಳಗೆ ಇಲ್ಲ ಕೆಚಪ್ ಒಳಗೆ ತಿಂತಾರು, ಭಾರಿ ಟೇಸ್ಟ್ ಇರ್ತೈತಿ. ಇದ್ರದ್ದು ಪೆಪ್ಪರ್ ಡ್ರೈ ಹೆಂಗೆ ಮಾಡೋದಪ್ಪ ಅಂದ್ರೆ ಫಸ್ಟಿಗೆ ಏನು ಮಾಡಬೇಕು, ಒಂದು ಪಾತ್ರೆ ಬಿಸಿ ಮಾಡ್ಕೊಂಡು ಅದಕ್ಕೆ ಕ್ಯಾಪ್ಸಿಕಮ್ಮ, ಟೊಮ್ಯಾಟೊ, ಈರುಳ್ಳಿನ ನಾನಿಲ್ಲಿ ಹಾಕ್ಕೊಳತ್ತೇನೆ. ಆಲ್ಮೋಸ್ಟ್ ಚಿಕ್ಕ ಚಿಕ್ಕ ಸೈಜ್ದು ಹಾಕ್ಕೊಳತ್ತೇನೆ, ಜಾಸ್ತಿ ಏನು ದೊಡ್ಡದು ಹಾಕ್ಕೊಂಡಿಲ್ಲ. ಚಂದಂಗಿ ಇವ್ರನ್ನೆಲ್ಲಂತ್ರನು ಏನು ಮಾಡಬೇಕಪ್ಪ ಅಂದ್ರೆ ಚೆನ್ನಾಗಿ ಬೇಯಿಸ್ಕೋಬೇಕು. ಇದಕ್ಕೆ ನಾನು ಸ್ವಲ್ಪ ಶುಂಠಿ, ಹಸಿಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಪೇಸ್ಟನ್ನು ಆ್ಯಡ್ ಮಾಡ್ಕೊಳತ್ತೇನೆ. ಸೊ ಆ್ಯಡ್ ಮಾಡ್ಕೊಂಡು ಚಂದಂಗಿ ಇವ್ರನ್ನೆಲ್ಲ ಫ್ರೈ ಮಾಡ್ತೇನೆ.
ಇವೆಲ್ಲನೂ ಚಂದಂಗೆ ಕುದಿಬೇಕು. ಮತ್ತು ಕಡಲೆ ಹಿಟ್ಟನ್ನು ಮೈಗೆ ಹಚ್ಕೊಂಡು ಚಂದಂಗೆ ತಿಕ್ಕೊಂಡು ಜಳಕ ಮಾಡೋದ್ರಿಂದ ಏನಾಗ್ತೈತೆ ಅಂದ್ರೆ ಚರ್ಮದೊಳಗಿರುವಂಥ ಡೆಡ್ ಸ್ಕಿನ್ ಎಲ್ಲ ಹೋಗಿ ಬಿಡ್ತೈತಿ, ಮೊಡವೆಗಳಾಗಂಗಿಲ್ಲ, ಆಯಿಲಿನೆಸ್ ಎಲ್ಲ ಹೋಗೋದ್ರಿಂದ ಏನಾಗ್ತೈತೆ ಅಂದ್ರೆ ಚರ್ಮದ ಒಂಥರ ಕಾಂತಿ ಬರೋಕ್ಕೆ ಸ್ಟಾರ್ಟ್ ಆಗ್ತೈತಿ. ಇದನ್ನು ಫೇಸ್ ಪ್ಯಾಕ್ ಆಗಿನೂ ಯೂಸ್ ಮಾಡ್ತಾರೆ. ನೀವು ಬರೀ ಮುಖಕ್ಕಂತ ಅಷ್ಟೇ ಅಲ್ಲ, ನಿಮ್ಮ ಮೊಣಕೈ ಮೊಣಕಾಲು ಅಲ್ಲೆಲ್ಲ ಕಪ್ಪಾಗಿರ್ತೈತಲ್ಲ, ಅಲ್ಲಿಯೂ ಕೂಡ ಇದನ್ನು ಹಚ್ಕೊಂಡು ಸ್ಕ್ರಬ್ಬಿಂಗ್ ಥರ ಮಾಡ್ಕೊಳ್ಳೋದ್ರಿಂದ ಭಾಳ ಚಲೋ ಇರ್ತೈತಿ. ಇದ್ರ ಜೊತೆ ಸ್ವಲ್ಪ ಮೊಸರು ದಾಲ್ ಕೂಡ ನೀವು ಆ್ಯಡ್ ಮಾಡ್ಕೊಂಡು ಸ್ವಲ್ಪ ಜೇನುತುಪ್ಪ ಮತ್ತು ಹಾಲಿನೊಳಗೆ ಮಿಕ್ಸ್ ಮಾಡ್ಕೊಂಡು ಚಂದಂಗೆ ಸ್ಕ್ರಬ್ಬಿಂಗ್ ಮಾಡ್ಕೊಂಡ್ರೆ ಅಂದ್ರೆ ಅದಕ್ಕೆ ಸ್ಕಿನ್ನಿಗೆ ಒಂಥರ ಹೈಡ್ರೇಷನ್ ಆದಂಗೂ ಆಗ್ತೈತಿ ಮತ್ತು ಡೆಡ್ ಸ್ಕಿನ್ ಎಲ್ಲನೂ ರಿಮೂವ್ ಆಗ್ತೈತಿ. ಪ್ಲಸ್ ನಿಮ್ಗೆ ಸ್ಕಿನ್ನಿಗೆ ಒಂಥರ ಗ್ಲೋನೂ ಬಂದಂಗೆ ಆಗ್ತೈತಿ. ಸೊ ಚಂದಂಗೆ ಇವೆಲ್ಲ ತರಕಾರಿ ಎಲ್ಲ ನೀಟಂಗೆ ಬೆಂದ ಮೇಲೆ ಏನು ಮಾಡ್ತೇನೆ ಅಂದ್ರೆ ಪೆಪ್ಪರ್ ಡ್ರೈ ಪೌಡ್ರ್ ಇರ್ತೈತಲ್ಲ, ಅದನ್ನು ನಾ ಇಲ್ಲಿ ಆ್ಯಡ್ ಮಾಡತ್ತೀನಿ. ಸೊ ಪೆಪ್ಪರ್ ಡ್ರೈ ಪೌಡ್ರ್ ಹೆಂಗೆ ಮಾಡೋದು ಅಂತ ಹೇಳಿ ಆಲ್ರೆಡಿ ನಾನು ನನ್ನ ಪನೀರ್ ಪೆಪ್ಪರ್ ಡ್ರೈ ಒಳಗೆ ತೋರ್ಸೇನಿ. ಅದ್ರದ್ದು ಲಿಂಕ್ ಏನು ಮಾಡ್ತೇನಪ್ಪ ಅಂತಂದ್ರೆ ಡಿಸ್ಕ್ರಿಪ್ಷನ್ದಾಗ ಕೊಟ್ಟಿರ್ತೇನೆ, ಚೆಕ್ ಮಾಡ್ಕೊರಿ. ಒಂದು 2ರಿಂದ 3 ಚಮಚದಷ್ಟು ನಾ ಇಲ್ಲಿ ಹಾಕ್ಕೊಳತ್ತೇನೆ. ಅಷ್ಟೇನು ಖಾರ ಇರಂಗಿಲ್ಲ. ಮತ್ತು ಕಾಳು ಮೆಣಸಿನ ಪುಡಿ ದೇಹಕ್ಕೆ ಭಾಳ ಅಂದ್ರೆ ಭಾಳನ ಒಳ್ಳೆಯದು. ಅದ್ರದ್ದು ಬೆನಿಫಿಟ್ಸ್ ಏನು ಅನ್ನೋದು ಒಂದು ವಿಡಿಯೋ ಆಲ್ರೆಡಿ ಮಾಡಿ ಹಾಕೇನಿ. ಆ ವಿಡಿಯೋ ಲಿಂಕನ್ನು ಕೊಟ್ಟಿರ್ತೇನೆ ಡಿಸ್ಕ್ರಿಪ್ಷನ್ದಾಗ, ಅದನ್ನು ಚೆಕ್ ಮಾಡ್ಕೊರಿ. Because ನಾವು ಮಾಡೋ ಅಡುಗೆ ಒಳಗನ ನಮ್ಮ ಆರೋಗ್ಯದ ಗುಟ್ಟೆಲ್ಲ ಅಡಗಿರ್ತೈತಿ. ಯಾವ ಟೈಮ್ ಒಳಗೆ ಯಾವ ಆಹಾರ ಎಷ್ಟು ಕ್ವಾಂಟಿಟಿ ಒಳಗೆ ತಿನ್ಬೇಕಂತ ಗೊತ್ತಿತ್ತಂದ್ರೆ ನಮ್ಮ ಆರೋಗ್ಯ ಅನಾರೋಗ್ಯ ಆಗಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ಹೇಳ್ತಾರಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ ಅಂತ. ಅದು ಟ್ರೂ, 100% ಟ್ರೂ. ಸೊ ಇಲ್ಲಿ ರೆಡಿ ಮಾಡ್ಕೊಂಡಿದ್ದೆಲ್ಲ ಖಾಂಡ್ವಿನ ಹಾಕಿ ಚಂದ ಅಂದ್ರೆ ಚಂದಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ನೆನಪಿಟ್ಕೊರಿ, ಪನ್ನೀರ ಒಡೆಯಂಗಿಲ್ಲ, ಬಟ್ ಖಾಂಡ್ವಿಗೆ ನೀವು ಭಾಳ ಪ್ರೆಷರ್ ಹಾಕಿದ್ರೆ ಒಡೆದು ಬಿಡ್ತಾವೆ. ಅದಕ್ಕೆ ಸ್ಲೋ ಅಂದ್ರೆ ಸ್ಲೋ ಹಂಗೆ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ tomato ketchup, soya sauce, chilli sauce ಎಲ್ಲನೂ ಒಂದ್ರಾಗ ಮಿಕ್ಸ್ ಮಾಡ್ಕೊಂಡು ಅದ್ರನ್ನೂ ಇದ್ರಾಗ ಹಾಕಾಕತ್ತೇನಿ. ಹಾಕಿ ಚಂದಂಗಿ ನಮ್ಮ ಅತ್ತಿ ಸಹಾಯದಿಂದ ಸ್ವಲ್ಪ ಇದನ್ನು ಮಿಕ್ಸ್ ಮಾಡೋಕೆ ಹಚ್ಚೇನಿ. ಯಾಕಂದ್ರೆ ನಂಗೆ ಅದನ್ನು ತಿರುವಿ ತಿರುವಿ ಕೈ ಭಾಳ ಕೆಟ್ಟ ನೋವು ಬಂದುಬಿಟ್ಟಿದ್ದು. ಡೆಫಿನೆಟ್ಲಿ ನಮ್ಮ ಮನ್ಯಾಗಂತೂ ಭಾಳ ಸಪೋರ್ಟಿವ್ ಅದಾರು, ನಂಗಂತೂ ಹೆಲ್ಪ್ ಮಾಡೇ ಮಾಡ್ತಾರೆ. ಆಮೇಲೆ ಇದೆಲ್ಲ ರೆಡಿ ಆದಮೇಲೆ ಏನು ಮಾಡತ್ತೇನಪ್ಪ ಅಂತಂದ್ರೆ ಒಂದು 2-3 ನಿಮಿಷ ಅದನ್ನು ಮುಚ್ಚಿಡಾತೇನೆ. Because flavour ಎಲ್ಲನೂ khandvi ಒಳಗೆ ಹೋಗಲಿ ಅಂಥೇಳಿ. ಸೊ ಆಮೇಲೆ ಹಿಂಗೆ ತೆಗೆದ್ರೆ ಇದು ಮಸ್ತ್ ಇರ್ತೈತಿ. ಆ್ಯಕ್ಚುಲಿ ನಮ್ಮ ಮನ್ಯಾಗ ಇದನ್ನು ನಾವು ಟೀ ಟೈಮಿಗೆ ಯೂಶ್ವಲಿ ಯಾವುದಾದ್ರೂ ಒಂದು snacks ಮಾಡ್ಕೊಂಡು ತಿಂತೇವೆ. ಫಾರ್ the change ಇವತ್ತು ನಾನು khandvi ಪೆಪ್ಪರ್ ಡ್ರೈ ಮಾಡೀನಿ. ನನ್ನ ಮಗಳಿಗೂ ಭಾಳ ಇಷ್ಟ ಆಯ್ತು, ಬಟ್ ಆಕಿಗೆ ಒಂದು ಸ್ವಲ್ಪ ಖಾರ ಅನ್ನಿಸ್ತು, ಅಷ್ಟೇನು ಆಕಿ ತಿನ್ನಲಿಲ್ಲ. ಬಟ್ ನಾವೆಲ್ಲ ಅಂತೂ ಸಖತ್ ಎಂಜಾಯ್ ಮಾಡಿದ್ವಿ. ಇದ್ರ ಜೊತೆ ಬಿಸಿ ಬಿಸಿ ಚಾಯಿ, ಹೊರಗಡೆ ಒಂದು ಮಳೆ, ಯಪ್ಪ ಭಾರಿ ಮಸ್ತ್ ಅಂತ ಅನಿಸ್ತು. ನೀವು ಒಂದು ಸತಿ ಟ್ರೈ ಮಾಡಿರಿ, ಮತ್ತು ಹೆಂಗಿತ್ತು ಅನ್ನೋದು ಕಮೆಂಟ್ ಮಾಡೋದು ಮರ್ಯಾಕೆ ಹೋಗ್ಬೇಡ್ರಿಪ್ಪ. ನಾಳೆ ಮತ್ತೊಂದು ಹೊಸ ವೀಡಿಯೋಂದಿಗೆ ನನ್ನ ನಿಮ್ಮ ಭೇಟಿ. ಅಲ್ಲಿವರೆಗೂ take care, love you all, bye.